ಪ್ರೊಫೆಸರ್ ಬಿ ಕೃಷ್ಣಪ್ಪ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ಜೀವನಹಳ್ಳಿ ನಾಗರಾಜ್ರವರ ನೇತೃತ್ವದಲ್ಲಿ ಇಂದು ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮತ್ತು ಭಾರತ ಸಂವಿಧಾನ ಆಚರಣೆ ಕಾರ್ಯಕ್ರಮವನ್ನು ಜೀವನಹಳ್ಳಿ ಮುಖ್ಯ ರಸ್ತೆ ಅಮಿನಿ ಸ್ಟೋರ್ ಪಕ್ಕ ಯಶಸ್ವಿಯಾಗಿ ನಡೆಸಿದರು.
ಸರ್, ಇವತ್ತು ಸಂವಿಧಾನ ದಿನ. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನವನ್ನು ಮಂಡಿಸ್ತಾರೆ. ಅವತ್ತು ಅಂಗೀಕಾರ ಆಗ್ತದೆ. ಅವತ್ತು ಭಾರತ ದೇಶದ ಬ್ರಿಟಿಷರಿಂದ ಬಿಡುಗಡೆಯಾಗಿ ಇನ್ನು ಬಡವರ ಕೈಯಲ್ಲಿ ಸ್ವಾತಂತ್ರ್ಯ ಸಿಗ್ತದೆ ಅಂತ ಯೋಚನೆ ಮಾಡಿರ್ತಾರೆ. ಆದರೆ ಅಂಬೇಡ್ಕರ್ ಅವರು ಈ ದೇಶಕ್ಕೊಂದು ಸಂವಿಧಾನವನ್ನು ಕೂಡ ಕೊಟ್ಟವ್ರು, ತಮಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಐವತ್ತರಲ್ಲಿ ಜನವರಿ ಇಪ್ಪತ್ತಾರನೇ ತಾರೀಕು. ಆದರೆ ಸಂವಿಧಾನ ಏನಪ್ಪ ಹೇಳ್ತದೆ ಅಂದರೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಧರ್ಮದ ಬಡವರಿಗೆ ಕಡ್ಡಾಯ ಶಿಕ್ಷಣ ಕೊಡಬೇಕು, ಉಚಿತವಾಗಿ ಸೈಟ್ ಕೊಟ್ಟು ಮನೆ ಕೊಡಬೇಕು, ಜಾತೀಯತೆ ಹೋಗ್ಬೇಕು, ಧರ್ಮದ ಗಲಾಟೆ ನಿಲ್ಲಬೇಕು, ಪ್ರತಿಯೊಬ್ಬರಿಗೂ ಕೂಡ ಸೈಟ್ ಕೊಟ್ಟು ಮನೆ ಕಟ್ಟಿಕೊಡ್ಬೇಕು, ವಿದ್ಯಾಭ್ಯಾಸ ಕೊಟ್ಟು ಉದ್ಯೋಗ ಕೊಡಬೇಕು, ಸರ್ಕಾರಿ ಉದ್ಯೋಗ, ಎಲ್ಲ ಧರ್ಮದ ಜಾತಿ ಜನ ಸಮನಾಗಿ ಮಾಡಬೇಕು ಅಂತ ಅಂಬೇಡ್ಕರ್ ಸಂವಿಧಾನ ಮಾಡಿದ್ದಾರೆ. ಅಂಬೇಡ್ಕರ್ ಹೇಳ್ತಾರೆ, ನನ್ನ ಸಂವಿಧಾನ ಏನಾದ್ರು ಜಾರಿ ಮಾಡಿದ್ರೆ ಹತ್ತರಿಂದ ಇಪ್ಪತ್ತು ವರ್ಷ ಒಳಗಡೆ ದೇಶದಲ್ಲಿ ಬಡವ ಇರಲ್ಲ, ಶ್ರೀಮಂತ ಇರಲ್ಲ, ಮೇಲ್ಜಾತಿ ಇರಲ್ಲ, ಕೆಳಜಾತಿ ಇರಲ್ಲ, ಧರ್ಮದ ಗಲಾಟೆ ಇರಲ್ಲ, ಜಾರಿ ಮಾಡಿ ಅಂತ ನೆಹರು ಹೇಳ್ತಾರೆ. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನೆಹರು ಹೇಳ್ತಾರೆ, ನಾನು ಹತ್ತಿಪ್ಪತ್ತು ವರ್ಷ ಬೇಡ, ನಾನು ಕಾಶ್ಮೀರದ ಪಂಡಿತರ ಮೇಲೆ ಐದು ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು, ಸಂವಿಧಾನ ಅಂಗೀಕಾರ ಆಗಿ ಎಪ್ಪತ್ತೈದು ವರ್ಷ ಆಯಿತು. ಆದರೆ ಈ ದೇಶದ ಬಡವರು ಬಡವರಾಗಿ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ. ಲೈಟೆಸ್ಟ್ ಪೊಸಿಷನ್ ದೇಶ ನಡೀತಾ ಇದೆ four M L A, money mafia media Modi, money mafia media Modi. ಹಂಗಂತ ಎಲ್ಲ ಮೀಡಿಯಾಗ ನಾನು ಹೇಳಲ್ಲ, ದೊಡ್ಡ ದೊಡ್ಡ ಮೀಡಿಯಾಗಳೆಲ್ಲ ಇವತ್ತು ಶ್ರೀಮಂತರು ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಮಧ್ಯಮ ವರ್ಗದ ಮೀಡಿಯಾ ಜಿಲ್ಲಾ ಮಟ್ಟ ತಾಲೂಕು ಮಟ್ಟದಲ್ಲಿ ಇವತ್ತು ಅಷ್ಟಷ್ಟು ತೋರಿಸ್ತಾರೆ. ಆ ವಾಟ್ಸಪ್ ಫೇಸ್ಬುಕ್ಗಳನ್ನು ಯೂಸ್ ಮಾಡ್ಕೊಂಡು ನಮ್ಮ ಜನ ಕಮ್ಯುನಿಕೇಟ್ ಹಂಗೆ ಮಾಡಬೇಕು ಅಂತ ಹೇಳಿ ಇವತ್ತೇನು ಸಂವಿಧಾನ ಅರ್ಪಣೆಯಾಗಿ ಇವತ್ತು ಎಪ್ಪತ್ತೈದು ವರ್ಷ ಆಗಿದೆ. ಅದಕ್ಕೆ ನಾಡಿನ ಕರ್ನಾಟಕದ ಬೆಂಗಳೂರಿನ ರಾಷ್ಟ್ರ ರಾಷ್ಟ್ರದ ಬಹುಜನರಿಗೆ ನಾನಿವತ್ತು ಆರ್ಥಿಕ ಶುಭಾಶಯನ್ನು ಕೋರಿ ಈ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾನು ಬೇರೆ ಪ್ರೋಗ್ರಾಮ್ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾಂಶಿರಾಮ್, ಜೈ ಪ್ರೊಫೆಸರ್ ಕೃಷ್ಣಪ್ಪ, ಜೈ ಸಂವಿಧಾನ.
ಸಂವಿಧಾನ ಅರಿವು ಕಾರ್ಯಕ್ರಮ ಅಂದರೆ ಯಾರಿಗೂ ಸಂವಿಧಾನ ಅಂದರೆ ಒಂದು ಸಮುದಾಯಕ್ಕೆ ಮೀಸಲಾಗೈತೆ ಅಂತ ಹೇಳ್ತಾ ಇದ್ದಾರೆ. ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿಗೆ ಮಾಡೋರೆ, ಈ ಥರ ಸಂವಿಧಾನ ನಮ್ಗೆ ಅನ್ವಯಿಸೋದಿಲ್ಲ ಅಂತಾರೆ. ಇಲ್ಲಿ ಎಲ್ಲ ವರ್ಗದವ್ರು ಕೂತವ್ರೆ, ಎಲ್ಲ ವರ್ಗದವರು ನೋಡಿ ಸಂವಿಧಾನ ಬರೆದಂಥದ್ದು ಎಷ್ಟು ಜಾತೀತಿಗಳು ಇದೆ, ಅವ್ರ ಕಸುಬುಗಳಿದೆ. ಇವಾಗ ಹೇಳಿದಂಥ ಮಾರಸ್ವಾಮಿ ಮುನಿಯಪ್ಪಣ್ಣವ್ರು ಹೇಳ್ತಾ ಇದ್ರು, ಈ ಥರ ಸಂವಿಧಾನ ಒಬ್ಬರು ಬರೆದಿಲ್ಲ, ಎಲ್ಲರಿಗೂ ಬರ್ದೈತೆ. ನ್ಯಾಯಾಂಗ, ಕಾರ್ಯಾಂಗ ಮತ್ತು ಈ ಥರ ನಡೀತದೆ. ಈ ಸಭೆ ಸಂವಿಧಾನದಲ್ಲೇ ಅಳವಡಿಸ್ತದೆ. ಏನು ವಿಷಯ ಅಂದರೆ, ಇಲ್ಲಿ ಸಂವಿಧಾನ ಅಂದರೆ ಏನೋ ಬಿಡಪ್ಪ, ಅವ್ರೇನೋ ಮಾಡ್ಕೊಂತಾರೆ, ಅಂಬೇಡ್ಕರ್ ಮಾಡ್ಕೊಂತಾರೆ, ಎಸ್ ಸಿ ಎಸ್ ಟಿನ ಅವ್ರಿಗೆ ಲೋನ್ಗಳೆಲ್ಲ ಕೊಡ್ತಾರೆ, ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂತ ಇಲ್ಲಿ ಕೆಲವೊಬ್ರಿಗೂ ಗೊತ್ತಾಕಿಲ್ಲ. ಏ ಅಂಬೇಡ್ಕರು ಏನು ಸಂವಿಧಾನ ಭಾರತ ದೇಶಕ್ಕೆ ಇಡೀ ಜಾತೀಯವಾಗಿ ಒಂದು ಸಂವಿಧಾನ ಬರೆದವ್ರೆ, ಎಲ್ಲರೂ ಸಮಾನತೆ ಆಗಲಿ, ಕಾರ್ಖಾನೆಗಳಾಗಲಿ, ಹೆಚ್ಚಾಗಿ ರಾಜಕೀಯದಲ್ಲಿ ಬೆಳ್ಕಲ್ಲಿ, ಒಳ್ಳೆ ಇದು ಮಾಡಲಿ ಅಂತ ಇದು ಮಾಡ್ತಾವ್ರೆ ಅಂತ ಭಾವಿಸ್ತಾರೆ. ಅದ್ರ ವಿಷಯದಲ್ಲಿ ಏನು ಸಂವಿಧಾನ ಪುಸ್ತಕಗಳನ್ನು ಸ್ವಲ್ಪ ಓ ಟೈಮಲ್ಲಿ ನಾವು ಕೊಟ್ರಿ, ಮನೆ ಮನೆಗೂ ಇದು ಮಾಡಿದ್ರಿ. ಇವಾಗ ಸ್ವಲ್ಪ ಎಚ್ಚೆತ್ತಿಗೆ ಕೊಂಡು ಅವರೇ ಏ ಪರವಾಗಿಲ್ಲಪ್ಪ, ಅಂಬೇಡ್ಕರ್ ನಮಗೂ ಬರ್ದವರ, ನಮಗೂ ಇದು ಮಾಡೋರ ಅಂತ ಹೇಳ್ತಾರೆ. ಅದ್ರ ವಿಷಯದಲ್ಲಿ ಇದೊಂದು ಸಂವಿಧಾನದ ಒಂದು ಕೂಗು, ಅರಿವು ಕಾರ್ಯಕ್ರಮ. ದೊಡ್ಡವ್ರು ಯಾರಂತ ಈ ಕಲ್ತಂತ ಇದು ಮಾರಸ್ವಾಮಿ ಮುನಿಯಪ್ಪನವರು, ಎಲ್ಲ ಹನುಮಂತಯ್ಯನವರು ಅವರು ಬಂದು ವೇದಿಕೆ ಮೇಲೆ ಪ ಮಾತಾಡಿದಾಗ ಜನಗಳು ಸ್ವಲ್ಪ ಎಚ್ಚರಿಕೆ ಆಗ್ತದೆ. ಹೌದು, ನಮಗೂ ಅನ್ವಯಿಸ್ತದೆ, ನಾವು ಇನ್ನೂ ಬೆಳಿಬೇಕು, ನಾವು ಇನ್ನು ಇನ್ನೂ ಈ ಥರ ಇದ್ದಾಗ ಯಾಕ ಗುಲಾಮ್ಗಿರಿಗೆ ಯಾಕೆ ಹೋಗ್ಬೇಕು ಅಂದ್ಬಿಟ್ಟು ಬೇರೆ ಎಲ್ಲರಿಗೂ ಅನ್ವಯಿಸ್ತದೆ ಅಂತೇಳಿ ಈ ಒಂದು ಅರಿವು ಕಾರ್ಯಕ್ರಮವನ್ನು ಜಾಗೃತಿ ಮೂಡಿಸೋಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸರ್, ಈ ಅರಿವಿನ ಜೊತೆಗೆ ಈ ಸಮಾಜ ಯಾವತ್ತೂ ಇದ್ರೂ ಜನನಾಯಕರಾಗಿ ಜನಕ್ಕೆ ಇನ್ನೂ ಹೆಚ್ಚಿನ ರೀತಿ ಸೇವೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ತಲುಪಿದಾಗ ಮಾತ್ರ ಇದು ಉದ್ಧಾರ ಆಗಕ್ಕೆ ಸಾಧ್ಯ. ಇಲ್ಲ ಇನ್ನೊಬ್ರು ಗುಲಾಮ್ ಸ್ಥಿತಿನಲ್ಲೇ ಬೇರೆಯವ್ರು ಹೇಳಿದ್ನೇ ಕೇಳ್ಕೊಂಡು ಮಾಡ್ತಾ ಕುತ್ಕೊಂಡ್ರೆ ಯಾವ
ಖಂಡಿತ ಇವಾಗ ಇವಾಗ ಈಗಲೂ ಅದೇ ಥರ. ಇವಾಗ ನಾವು ಒಂದು ಹೇಳಿರ್ತೀರಿ, ಎಚ್ಚರಿಕೆಯಿಂದ ಇರ್ರಿ, ಇದು ಮಾಡಿರ್ರಿ, ಆ ಟೈಮು ಆ ಟೈಮ್ಗೆ ಏನಂದರೆ ಅಕ್ಕಿ ಕೊಡೋದಂಥದ್ದು ಅಲ್ಲೇನೋ ಕೊಡ್ತಾರೆ, ಅಲ್ಲೇನೋ ಕೊಡ್ತಾರೆ, ಅಲ್ಲೇ ಅದು ಓತ ಭಿಕ್ಷೆ ಬಿಡ್ತಾರೆ. ಆ ಭಿಕ್ಷೆ ಬೇಡದೆ ಬಿಡಬೇಕು. ಆಮೇಲೆ ದೇವಸ್ಥಾನ ದೇವಸ್ಥಾನ ದೇವರು ಎಲ್ಲಿ ಪೂಜಿಸ್ಬೇಕು ಅಲ್ಲಿ ಪೂಜಿಸ್ಬೇಕು. ಇಪ್ಪತ್ನಾಲ್ಕು ಗಂಟೆ ಟೈಮು ಯಾರೋ ವ್ಯಾಪಾರ ಮಾಡ್ಕೊಂಡ್ ಅಲ್ಲಿ ಕೂತಿರ್ತಾನೆ ಒಬ್ಬ ಪೂಜಾರಿ, ಅವನಿಗೋಸ್ಕರ ವ್ಯಾಪಾರ ಕೂತಿರ್ತಾರೆ, ಅದು ಇದು ಮಾಡ್ತಾ ಇರ್ತಾರೆ. ಅದನ್ನು ನಮ್ಮ ಧಿಕ್ಕಾರ ಇರ್ತದೆ. ಯಾಕಂದರೆ ಒಳ್ಳೆ ಜನ, ಒಳ್ಳೆ ಇದು, ಅವ್ರ ಭವಿಷ್ಯಗಳು, ಅವ್ರ ಮಕ್ಕಳ ಭವಿಷ್ಯಗಳು, ಸ್ಕೂಲ್ ಫೀಸ್ ಏನು, ಓದೋದೇನು, ಟ್ಯೂಷನ್ ಏನು, ಊಟ ಏನು, ಅದು ಬಿ ಚಿಂತನೆ ಮಾಡಬೇಕು ಹೊರತು ಮನೆಗಳ ಮನೆತನ ಬೇರೆ ಇದರಲ್ಲಿ ಸುಮ್ಮ ಸುಮ್ಮನೆ ಹೋಗ್ಬಿಟ್ಟು ಇದು ಮಾಡಬಾರ್ದು. ಸಾಲ ವಾಲ ಮಾಡ್ಕೊಂಡು ಅಲ್ಲಿ ಹೋಗಿ ಬರ್ತೀನಿ, ಆ ಊರಿಗೆ ಹೋಗಿ ಬರ್ತೀನಿ, ಈ ಊರಿಗೆ ಕೊಡ್ಬೇಕು ಅಂತ ಹೋಗ್ಬಾರ್ದು. ಏನಂದರೆ ಮುಂದಿನ ಭವಿಷ್ಯಗಳು ಮಕ್ಳ ಕೈಗಿದೆ ನೋಡಿ. ಅವ್ರು ಏನನ್ನ ಪೂಜೆ ಮಾಡ್ತಾರೇನೋ ಇಪ್ಪತ್ನಾಲ್ಕು ಗಂಟೆ ಜಯನಗರ, ರಾ ಸದಾಶಿವನಗರ ಪೂಜೆ ಮಾಡೋಕ್ಕಿಲ್ಲ. ಅವ್ರಿಗೆ ಓದು ಓದು ಬಗ್ಗೆ ಚಿಂತನೆ ಮಾಡ್ತಾರೆ. ಅವ್ರ ಡೆವಲಪ್ಮೆಂಟು, ನಾವು ಫಾರಿನಲ್ಲಿ ಎತ್ತರಾಗಿ ಬೆಳೆಯೋಣ, ಫಾರಿನ್ಗೆ ಹೋಗೋಣ, ಎಲ್ಲನ ಒಂದು ಕಡೆ ಎತ್ತರಾಗಿ ಬೆಳೆದು ಈ ಸಮಾಜಕ್ಕೆ ಒಳ್ಳೆತನ ಬ ಇದು ಮಾಡೋಣ ಅಂತ ಹೋಗ್ತಾರೆ ಕೆಲವೊಬ್ಬರು. ಆ ಥರ ಬಯಸ್ಬೇಕು ನಮ್ಮವರು. ಈ ಸ್ಲಮ್ಗಳಾಗಿದ್ದೀರಿ, ನಾವು ಇದು ಇದ್ರಾಗಿದ್ದೀರಿ ಅಂತ ಇದಾಗಬಾರ್ದು.
ಈಗ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳೆಲ್ಲ ನಿಮ್ಗೆ ಒಪ್ಪಿಗೆ ಆಗಿದೆಯಾ ಸರ್? ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು.
ಅವ್ರು ಏನು ಗೊತ್ತಾ, ಸಂವಿಧಾನ ಅಂದರೆ ಒಂದು ವೋಟ್ ಬ್ಯಾಂಕ್ ಕ್ಯಾಚಪ್ ಮಾಡ್ತಾರೆ. ಯಾವುದಾದ್ರೆ ಮೋದಿ ಇರ್ಬೋದಾಗಲಿ, ಈ ಥರ ಸಿದ್ದರಾಮಯ್ಯ ಇರ್ಬೋದಾಗಲಿ, ಅವರೊಂಥರ ಏಜೆಂಟ್ಗಳ ಥರ ಕೆಲಸ ಮಾಡ್ತಾರೆ. ಯಾಕಂದರೆ ಅವ್ರ ಗುರುಗಳು ಬೇರೆಯವ್ರ ತಲೆ ಬುಡ ಬೇರೆ ಕಡೆ ಇರ್ತದೆ, ಇವರು ಅವ್ರು ಹೇಳ್ದಂಗೆ ಕುಣಿತಾರೆ ಅಷ್ಟೇ, ಬೇರೆ ಇದು.
ಈಗ ಸಂವಿಧಾನ ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಲ್ಲ?
ಸಂವಿಧಾನ ಬಗ್ಗೆ ಇನ್ನೂ ಹೆಚ್ಚಾಗಿ ಎತ್ತರಾಗಿ ಬೆಳಿಬೇಕು ನಮ್ಮ ಜನ. ಒಂದು ಈ ಶಿಕ್ಷಣದ ಬಗ್ಗೆ ಹೆಚ್ಚಾಗಿ ಒತ್ತು ಒತ್ತು ಕೊಟ್ಕೊಂಡು ಬರ್ಬೇಕನ್ನೋದು ನಮ್ಮಿದು. ಎಲ್ಲರೂ ಬೆಳೀಲಿ ಅಂತ ಆಶಿಸ್ತೀರಿ. ಈ ಜಾಗೃತಿ ಮೂಡಿಸ್ತಾ ಇದ್ದೀರಿ.